ನನಗೆ ಯಾವಾಗ್ಲೂ ಆಶ್ಚರ್ಯ ಆಗೋದು ಏನ್ ಗೊತ್ತಾ, ಎಂಥ ಒಂದು ಅಪರೂಪವಾದಂಥ ಸುಂದರಿ ಅಂತಾನೆ ಅಲ್ಲ, ಅವರ ವ್ಯಕ್ತಿತ್ವ ಅಷ್ಟು ಸೆಳೆಯತ್ತೆ. ನನ್ನ ತಾಯಿ ಜನರೇಷನ್ ಅವ್ರಿಗೂ ಇವ್ರ ಇಷ್ಟ, ನಮ್ಮ ಜನರೇಷನ್ಗೂ ಇಷ್ಟ, ನನ್ನ ಮಕ್ಕಳ ಜನರೇಷನ್ಗೂ ಇವ್ರಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ Sandalwood ಬ್ರ್ಯಾಂಡ್ ಬ್ಯೂಟಿ ಜೊತೆಗೆ ಬ್ರೈನ್ಸ್ ಇರೋ ಅಂತ ನಮ್ಮ ನೆಚ್ಚಿನ ಮೋಹಕ ತಾರೆ Sandalwood ಕ್ವೀನ್ ರಮ್ಯಾ ಮೇಡಮ್ ಅವರನ್ನ ಬರ್ಮಾಡ್ಕೊಳ್ಳೋಣ ಜೋರಾದ ಚಪ್ಪಾಳೆಯೊಂದಿಗೆ. ಸೌಂಡ್ ಇಲ್ಲ ಅಂತಿದ್ದಾರೆ ಮೇಡಮ್. ಎಲ್ಲರೂ ಕೈ ಮೇಲೆ ಮಾಡಿ, ಎಸ್ ಸೌಂಡ್ ಮಾಡಿ. ಸೂಪರ್. 22 ವರ್ಷ ಆದ್ರೂ ಸಿನಿಮಾ ಮಾಡ್ಲಿ ಮಾಡದೆ ಇರ್ಲಿ, ಕ್ರೇಜ್ ಅಂತೂ ಕಮ್ಮಿ ಆಗಿಲ್ಲ.
I was going to sing the song, but it's okay. We're going to play it again? Yes, they want to play it again. ನೀವೆಲ್ಲರೂ ಜೊತೆಗೆ ಹಾಡ್ತೀರಾ? Okay, play the song. ಇಲ್ಲಿ ಎಷ್ಟು ಜನ ಅಪ್ಪು ಫ್ಯಾನ್ಸ್ ಇದ್ದಾರೆ? ಓಕೆ, ಗುಡ್. ಅವ್ರಿಗೋಸ್ಕರ ಹಾಡೋಣವಾ? Okay, play the song. ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಇನ್ನೂ ಮಾಡಿಲ್ವಾ? ಕಾರ್ಯಕ್ರಮ ಎಂಜಾಯ್ ಮಾಡ್ತಾ ಇದ್ದೀರಾ?
ಆಕ್ಚುಲಿ ನೀವ್ ಎಷ್ಟು ಜನ ಹಿಂದೆಗಡೆ ಇದ್ದೀರಾ ಕಾಣಿಸಲ್ಲ, ಸೊ ಮೊಬೈಲ್ ಆಚೆ ತೆಗೆದು ಟಾರ್ಚ್ ಆನ್ ಮಾಡಿ. ರಮ್ಯಾ ಮ್ಯಾಮ್ ಫ್ಯಾನ್ಸ್ ಎಲ್ರು come on.
ಒಂದ್ ನಿಮಿಷ.
Yes, lovely,
ಇಲ್ಲಿ ಯಾರು ಚೆನ್ನಾಗಿ ಹಾಡ್ತೀರಾ? ಯಾರು ಚೆನ್ನಾಗಿ ಹಾಡ್ತೀರಾ? ಯಾರು ನನ್ನ ಜೊತೆ ಹಾಡ್ತೀರಾ? ನಿಮ್ಗೆ ಸಾಂಗ್ ಗೊತ್ತಿದ್ಯಾ? ನೀನೇ ನೀನೇ ಸುಮ್ಮನೆ ಹೇಳ್ಬೇಡಿ. ಓಕೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ನಾನು ಚೆನ್ನಾಗಿದ್ದೀನಿ. Thank you. ನಿಮ್ಗೆ ಫೋಟೋ ಬೇಕಾ? ಬನ್ನಿ, ಅವರೊಬ್ಬರನ್ನ ಕಳಿಸಿ. ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ, ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಹೇಗಾದ್ರೂ ಕಳಿಸಿ ಈ ಕಡೆ, ಆ ಕಡೆಯಿಂದ ಅವ್ರನ್ನ ಕರ್ಕೊಂಡ್ ಬನ್ನಿ. ಬನ್ನಿ ಸರ್, ಅವ್ರನ್ನ ಸ್ವಲ್ಪ ಬಿಡ್ತೀರಾ ಅವ್ರಿಗೆ ಬರಕ್ಕೆ? So sweet.
so sweet.
Hi, ಬಾ. ಹೇಗ್ ತೆಗಿತೆ ಹಾಗೆ ತೆಗಿ. ಅವ್ರನ್ನ ಕರ್ಸಿ.
ಬಾ.
ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು.
Thank you. ನಮಸ್ಕಾರ. ಕಮ್, ಎಲ್ಲಿ?
ನನಗೆ ತುಂಬಾ ಇಷ್ಟ ನೀವು.
Thank you. ಕೊಡಿ ನಿಮ್ಮ ಕ್ಯಾಮ್ರಾ.
ನನಗೆ ಎಷ್ಟು ವರ್ಷದಿಂದ ಕಾಯ್ತಿದ್ದೆ ನಿಮ್ಮನ್ನ ನೋಡ್ಬೇಕಂತೇಳಿ, ಇವತ್ತಾಗ್ತಿದೆ. ನನ್ಗೆ ತುಂಬಾ ಖುಷಿ ಆಯ್ತು. ನನ್ನ ಲೈಫಲ್ಲಿ ನಿಮ್ಮನ್ನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. I am so happy, really I am so happy.
Thank you. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಂತೇಳಿ.
ಏನ್ ಮಾಡ್ತಾ ಇದ್ದೀರಾ?
ನಾನು ಡ್ರಾಯಿಂಗ್ ಟೀಚರ್. ನಿಮ್ ಪೇಂಟಿಂಗ್ ನಾನು ಮಾಡಿದ್ದೆ, ಮನೇಲೇ ಇದ್ದೀನಿ. ನೀವು ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು.
Okay, thank you. ಒಂದ್ ನಿಮಿಷ, ನಿಮ್ಮ ಕ್ಯಾಮ್ರಾ ಹೆಂಗೆ ಆನ್ ಮಾಡಿ?
ಯಾಕೆ ರಮ್ಯಾ ಮ್ಯಾಮ್ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ರೆ ಈ ಕಾರಣಕ್ಕಾಗಿ. So that's really nice.
ನಾನು ನಿಜವಾಗ್ಲೂ ಪುಣ್ಯವಂತ ನಾನು.
Thank you.
ನಾನು ನಿಮ್ಗೋಸ್ಕರ ಒಂದು ಹಾಡು ಹಾಡ್ಬೇಕು.
ಅವ್ರು ನಂಗೋಸ್ಕರ ಹಾಡು ಹೇಳ್ಬೇಕಂತೆ. ರೆಡಿ ಇದ್ದೀರಾ ಕೇಳಕ್ಕೆ?
ಯಾವಾಗ್ಲೂ ನಿಮ್ಮ ಹಾಡು ನಾನು ಕೇಳ್ತಾನೆ ಇರ್ತೀನಿ.
ಓಕೆ
ನನ್ನ ಫೋನಲ್ಲಿ ಯಾವಾಗ್ಲೂ ನಿಮ್ದು ಎಲ್ಲ ಇದೆ ಹಾಡು.
ಓಕೆ ಓಕೆ.
ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇಣಿಯ ಎಂದರೆ ಅದಕ್ಕೂ ಎತ್ತರ, ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು, ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು, ಯುಗದಾಚಿಗೂ ಜಗದಾಚಿಗೂ ಜೊತೆಗೆ ಸಾಗುವೆ, ಕಡಲೆಲ್ಲವ ಅಲೆಸುತ್ತುವ ತರವೇ, ನಿನ ಸೇರುವೆ ನಿನ ಸೇರುವೆ ನನ್ನೊಲವೇ. Ramya madam, I best you. Thank you madam. ನಾನು ತುಂಬಾ
ಅವ್ರಿಗೆ ಜೋರಾಗಿ ಒಂದು ಚಪ್ಪಾಳೆ. Thank you, thank you, thank you, thank you, thank you so much, thank you, thank you so much.
madam, ನನ್ನ best madam ನೀವು. ನನ್ನ life ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ನಿಮ್ಮನ್ನು ನೋಡ್ತೀನಿ ಅಂತ ಹೇಳಿ. Thank you so much.
ನಾನು ಜಮೀರ್ ಅಹಮದ್ ಸರ್ಗೆ, ಗವ್ಯಪ್ಪ ಅವ್ರಿಗೆ, ನಮ್ಮ DC ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ, SP ಸಾಹೇಬ್ರಿಗೆ, ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ, ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇದು ನಾನು ಮೊದಲನೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಅಂಡ್ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಅಂಡ್ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೊಂದು ಏನಂದ್ರೆ, ಬೇರೆ ಕಡೆನೂ ಈ ತರ ಕಾರ್ಯಕ್ರಮ ಮಾಡ್ತಾರೆ, ಬಟ್ ನೀವು ಕನ್ನಡದವ್ರನ್ನ ನೀವು ಕರ್ಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ. ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು. ಸೊ Thank you so much ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ನಿಮ್ಮನ್ನೆಲ್ಲರೂ ನೋಡಿ ತುಂಬಾನೇ ಸಂತೋಷ ಆಯಿತು. ಕಾರ್ಯಕ್ರಮನ ಎಂಜಾಯ್ ಮಾಡಿ, ಊಟ ಮಾಡಿ, ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ. Thank you so much.
It means a lot. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಕರ್ನಾಟಕದ ಪದ್ಮಾವತಿ ಮೋಹಕ ತಾರೆ ರಮ್ಯಾ ಮೇಡಮ್ಗೆ ಮತ್ತೊಮ್ಮೆ ಜೋರು ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ. ಸಿದ್ದಲಿಂಗೇಶ್ವರ ಸರ್ ಅವರು ವಂದನಾರ್ಪಣೆಯನ್ನ ಸಲ್ಲಿಸಲಿಕ್ಕಾಗಿ ಮುಂದೆ ಬರಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ ಸರ್.